ಶ್ರೀ ಉಡೇಲಕ್ಷ್ಮೀ ದೇವಿಗೆ ಮಳೆ ನಿಮಿತ್ತವಾಗಿ ಉತ್ತರಿ ಮಳೆ ಕೂಡಿದಾಗ ಪ್ರತಿ ವರ್ಷದಂತೆ ಈ ವರ್ಷವೂ ಪೂರ್ವಜರ ಪದ್ಧತಿಯಂತೆ ಗ್ರಾಮದ ಭಕ್ತರು ಶ್ರೀ ಉಡೇಲಕ್ಷ್ಮೀ ದೇವಿಗೆ ವಿಶೇಷ ಪೂಜೆ ಸಲ್ಲಿಸಿ ರುದ್ರಾಭಿಷೇಕದ ನಂತರ ತಾಯಿಗೆ ಸಂಪ್ರದಾಯಿಕವಾಗಿ ಸೀರೆಯನ್ನ ಉಡಿಸಿ ಬಳೆ ತೊಡಿಸಿ ಹಾಲು ತುಪ್ಪ ನೈವೇದ್ಯ ಜೊತೆಗೆ ಜೋಳದ ಸಂಗಟಿ ಸಾಂಬಾರ್ ನೈವೇದ್ಯದಿಂದ ಪೂಜೆ ಸಲ್ಲಿಸಿ ಶ್ರೀ ಉಡೆಯಲಕ್ಷ್ಮಿ ದೇವಿಗೆ ಉಡಿ ತುಂಬುವ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ಮಾಡಲಾಯಿತು ಗ್ರಾಮದ ನಮ್ಮ ಈ ದೇವಸ್ಥಾನದಲ್ಲಿ ನಾವು ಪ್ರತಿ ಉತ್ರಿ ಮಳಿಗೆ ನಾವು ಒಂದು ವಾರದಾಗ ಮಂಗಳವಾರ ಇಲ್ಲ ಶುಕ್ರವಾರ ಮಾಡ್ಕೊಂತ ಹಿಂದಿನ ಪದ್ಧತಿ ಅಂತ ಮಾತಾಡ್ಕೊಂತ ಮಾಡ್ಕೊಂತ ಬಂದಾರ ಈಗನು ಮಾಡ್ಕೊಂತ ಹೊಂಟಿವಿ ಇವತ್ತು ಬೆಳಗ್ಗೆನೇ ಮಳೆ ಶುರು ಆಗೈತಿ ಸುತ್ತಲಳ್ಳಿ ಮಳೆ ಆದ್ರೂ ನಮ್ಮೂರಿಗೆ ಮಳೆ ಇದ್ದಿಲ್ಲ ಈ ಮಳೆ ಅನ್ನ ಬಿಟ್ಟಿದ್ಲ ಲಕ್ಷ್ಮಮ್ಮ ಆರೆ ಇವತ್ತು ಮಳೆ ಇವತ್ತು ಬೆಳಗ್ಗೆ ಶುರು ಹೌದು ಕೊಪ್ಪಳದ ಕುಕನೂರ ತಾಲೂಕಿನ ಎರೆಹಂಚಿನಾಳ ಗ್ರಾಮದ ಹೊರವಲಯದಲ್ಲಿ ಇರುವ ಶ್ರೀ ಉಡೇಲಕ್ಷ್ಮೀ ಲಕ್ಷ್ಮೀದೇವಿಗೆ ಹೀಗೊಂದು ಭಕ್ತಿ ಭಾವೈಕ್ಯತೆಯಿಂದ ಪೂಜೆಯನ್ನ ಸಲ್ಲಿಸಲಾಗುತ್ತದೆ ಮಳೆ ಬೆಳೆ ಸಮೃದ್ಧಿಗಾಗಿ ಸರ್ವರ ಶಾಂತಿ ಸಂಪತ್ತಿಗಾಗಿ ಗ್ರಾಮದೇವತೆಯನ್ನ ಆರಾಧಿಸುತ್ತಾ ಬರುತ್ತಿದ್ದಾರೆ ಈ ವೇಳೆ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ರುದ್ರಪ್ಪ ಕೋಳೂರ ಅವರು ಪೂಜಾ ಆರಾಧನೆ ಬಗ್ಗೆ ತಿಳಿಸುತ್ತಾ ಗ್ರಾಮದ ಎಲ್ಲಾ ಭಕ್ತರಿಗೆ ಶ್ರೀ ಉಡೆಯಲಕ್ಷ್ಮೀ ದೇವಿ ಆವರಣದಲ್ಲಿ ಆಯೋಜಿಸಲಾಗಿದ್ದ ಈ ಕಾರ್ಯಕ್ರಮದಲ್ಲಿ ಪ್ರತಿಯೊಬ್ಬರು ಮಹಿಳೆಯರು ಗುಂಪು ಗುಂಪಾಗಿ ತೆರಳಿ ಮನೆಯಿಂದ ಸಿಹಿ ಪದಾರ್ಥದ ನೈವೇದ್ಯವನ್ನು ಭಕ್ತಿಯಿಂದ ಶ್ರೀ ಉಡೆಯಲಕ್ಷ್ಮೀ ದೇವಿಗೆ ಪೂಜೆ ಸಲ್ಲಿಸಿ ಶ್ರೀ ಲಕ್ಷ್ಮೀ ದೇವಿ ದರ್ಶನ ಪಡೆದರು ಎಂದು ತಿಳಿಸಿದರು ಕೊಪ್ಪಳ ಜಿಲ್ಲೆ ಕುಕ್ಮೂರು ತಾಲೂಕಿನ ಎಳೆಂಚ ಗ್ರಾಮದ ಹೊರವಲಯದಲ್ಲಿರುವ ಶ್ರೀ ಉಡ್ಯಲಕ್ಷ್ಮಿ ದೇವಿಗೆ ಉತ್ರಿ ಕೂಡಿದ ತಕ್ಷಣ ಪ್ರತಿ ವರ್ಷದಂತೆ ಈ ವರ್ಷವೂ ಉತ್ರಿ ಮಳಿ ಯಾವಾಗ ಕೊಡುತ್ತಾ ಅವಾಗ ಪ್ರತಿ ವರ್ಷವೂ ಉಡಿತ ದೇವರಿಗೆ ಒಂದು ಉಡಿ ತುಂಬ ಪದ್ಧತಿ ಪ್ರಕಾರ ಹಿಂದಿನ ಸಂಪ್ರದಾಯ ಪ್ರಕಾರ ಉಡಿ ತುಂಬಿ ಆ ಒಂದು ಸಲ್ಲಿಸಿ ಬೆಳಗ್ಗೆ ರುದ್ರಾಭಿಷೇಕ ಮಾಡಿ ಮಹಿಳೆಯರು ಏನೈತೆ ನಂತರ ಮುಗಿದ ನಂತರ ಗ್ರಾಮದಿಂದ ಮಹಿಳೆಯರು ಪೂಜೆಯ ನಂತರ ಗ್ರಾಮದ ಮಹಿಳೆಯರು ಯುವಕರು ಹಿರಿಯರು ಸಕಲ ಸದ್ಭಕ್ತರು ಸೇರಿದಂತೆ ಅನೇಕರು ರುಚಿ ರುಚಿಯಾದ ಸಿಹಿ ತಿಂಡಿ ಶಿರಾ ಸಂಗಟಿ ಸಾರಿನ ಪ್ರಸಾದವನ್ನ ಸ್ವೀಕರಿಸಿ ಸಂತೃಪ್ತರಾದರು ಸರ್ವಧರ್ಮದ ಎಲ್ಲಾ ಭಕ್ತರು ಈ ಪುಣ್ಯ ಕಾರ್ಯಕ್ರಮವನ್ನು ಸಂತೋಷದಿಂದ ಕಳೆದರು ಈ ಸಂದರ್ಭದಲ್ಲಿ ಶ್ರೀ ದೇವಿ ಟ್ರಸ್ಟ್ ಕಮಿಟಿ ಸದಸ್ಯರು ಗ್ರಾಮದ ಎಲ್ಲಾ ಸದಸ್ಯರು ಗುರು ಹಿರಿಯರು ಇನ್ನಿತರರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು ಅಂದಪ್ಪ ಕೋಳೂರ ಕೊಪ್ಪಳ ನೈನ್ ಲೈವ್ ನ್ಯೂಸ್ ಕೊಪ್ಪಳ